ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಕಣ್ರಿ. ನಾವಿದ್ದೀವಿ ನಮ್ಮ ನಿಮ್ಮ ಪ್ರೀತಿಯ ನೀತು ಅವರ ಒಂದು ಟ್ಯಾಟೂ ಸ್ಟುಡಿಯೋಗೆ ಬಂದಿದ್ವಿ. ಏನಕ್ಕಪ್ಪ ಇದ್ದಕ್ಕಿದ್ದಾಗೆ ದಿಢೀರಂತ ನೀತು ಸ್ಟುಡಿಯೋ ಅವರ ಒಂದು ನೀತು ಅವರ ಸ್ಟುಡಿಯೋಗೆ ಬಂದಿರೋದು ಅಂತ ಎಲ್ಲರೂ ಕುತೂಹಲದಿಂದ ಕೇಳ್ಬೋದು. ಖಂಡಿತವಾಗಿ ಸತ್ಯ ನೀವು ಅಂದ್ಕೊತಾ ಇರೋದು. ನಮ್ಮ ನೀತು ಅವರು ಒಂದು ಬಿಗ್ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಿ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ ನೀತು ಅವರೇ.
ಹೌದು.
ಸೊ ಅದು ಆಫರ್ ಹೆಂಗ್ ಬಂತು, ಅದು ಎಲ್ಲಿಂದ, ಅದನ್ನ ಹಂಗೆ ಒಂದು ಸ್ವಲ್ಪ ಕತೆ ಸ್ಟಾರ್ಟ್ ಮಾಡಿದ್ರೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಸೊ ಈ ಒಂದು ಆಫರ್ ಬಂದಿದ್ದು ಆ, ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಯೂಶ್ವಲಿ ನಾವು ಆ, ಗಣೇಶ ಹಬ್ಬ ಅಥವಾ ಯಾವುದಾದ್ರೂ ದೇವಿದು ಅಂದರೆ ಲೈಕ್ ಅವ್ರ ಮನೇಲಿ ಪೂಜೆ ಆದಾಗ ಆ, ಪ್ರಿಯಾಂಕಾ ಮ್ಯಾಮ್ ಕರೀತಿದ್ರು ಅವ್ರ ಮನೆಗೆ. ಸೊ ನಾವು ಹೋಗ್ತಾ ಇರ್ತಿದ್ವಿ, ಬರ್ತಾ ಇರ್ತಿದ್ವಿ. ಆ, ಅದು ಬಿಟ್ಟು ಆ, ಈ ಥರ you I movie start ಆಗಿದೆ ಅಂತಂದಾಗ ನಾನು ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಮ್
ಓ, ಚೆನ್ನಾಗಿದೆ ಪೋಸ್ಟರ್ಸ್ ಹಾಗೆ ಹೇಗೆ ಅನ್ನೋ ಥರ ನಾನು ಆ್ಯಸ್ ಎ ಆಡಿಯನ್ ಆಗಿ ನನಗೆ ಅಭಿಮಾನ ಇತ್ತು, ಆ ಥರ ನೋಡ್ತಾ ಇದ್ದೆ. ಆ, ಒಂದ್ಸತಿ ಏನಾಯಿತು, ಪ್ರೊಡಕ್ಷನಿಂದ ಕಾಲ್ ಬಂತು.
ಹ್ಮ್
ಬಂದ ತಕ್ಷಣ ಈ ಥರ you I ಸಿನಿಮಾಗೆ ನಾವು ಆಡಿಷನ್ ತಗೋತಾ ಇದ್ದೀವಿ, ನೀವು ಬಂದು ಆಡಿಷನ್ ಕೊಡಿ ಅಂತಂದರು.
ಹ್ಮ್
ಆ, ಹೋದೆ. ಹೋದ ತಕ್ಷಣ ಅದೇ ನಾರ್ಮಲಾಗಿ ಪ್ರಾಪರಾಗಿ ಹೇಗೆ ಆರ್ಟಿಸ್ಟ್ಗೆ ಕರೆಕ್ಟಾಗಿ ಒಂದು ಆಡಿಷನ್ ತಗೋತಾರೆ ಅದೇ ರೀತಿ ಆಡಿಷನ್ ತೊಗೊಂಡ್ರು. ತೊಗೊಂಡಾದ್ಮೇಲೆ ಮತ್ತೆ ಒಂದು ಎರಡು ದಿನ ಆದಮೇಲೆ ಕಾಲ್ ಬಂತು ನನಗೆ, ಈ ಥರ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹ್ಮ್
ಫುಲ್ ಖುಷ್ ನಾನು ಅವತ್ತು.
ವಾವ್,
ಹೆಂಗಂದರೆ ಒಂದು ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಸೊ ಆ ರೀತಿ ಲೈಕ್ ಸೆಲೆಕ್ಟ್ ಆದೆ.
ಯಾವುದು
ಅದೇ ಥರ ಶೂಟಿಂಗ್ ಮಾಡಿದೆ, ಕಂಪ್ಲೀಟ್ ಆಗಿದೆ, ಇವಾಗ ಮತ್ತೆ ರಿಲೀಸಿಗೆ ಬಂದಿದೆ. ಸೊ ಆ ಥರ ಪ್ರಾಸೆಸ್ ಹೋಗಿದ್ದು.
ಎಸ್ ಸರ್.
ಹೇಗೆ ನಾರ್ಮಲಾಗಿ ಹೇಗೆ ಒಂದು ಆರ್ಟಿಸ್ಟ್ನ ಹೆಂಗೆ ಹೆಂಗೆ ಆಡಿಷನ್ ತೊಗೊಂಡು ಮಾಡ್ತಾರೆ, ಸೊ ಅದೇ ರೀತಿ ಆಗಿರೋದು.
ಹ್ಮ್ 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 ಈಗ ಅಂದರೆ ಉಪೇಂದ್ರ ಅವರು ಅಂತ ಅಂದಿದ ತಕ್ಷಣನೇ ಅಂದರೆ ವರ್ಲ್ಡಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ ಈಗ ಡೈರೆಕ್ಷನ್ ಲಿಸ್ಟಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ.
ಎಸ್. ಹ್ಞೂ ಹೌದು ಹೌದೌದು
ಅಂತ ಒಬ್ಬರು ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು ಅನ್ನೋದು ದೊಡ್ಡ ದೊಡ್ಡ ಕಲಾವಿದರುಗಳಿಂದ ಚಿಕ್ಕ ಪುಟ್ಟ ಕಲಾವಿದರುಗಳವರೆಗೂ, ಅಂದರೆ ಈಗ ಅಪ್ಕಮಿಂಗ್ ಆರ್ಟಿಸ್ಟ್ಗಳೇನಿದ್ದಾರೆ ಅವ್ರವರೆಗೂ ಒಂಥರ ಕುತೂಹಲ, ಒಂದು ಒಂದು ಚಾನ್ಸ್ ಸಿಕ್ಬಿಟ್ರೆ ಸಾಕಪ್ಪ ಅವ್ರ ಜೊತೆಗೆ ಅನ್ನೋ ಥರ ಇರುತ್ತೆ.
ಹೌದು, ನಿಜ ನಿಜ, ಹೌದು.
ಸೊ ಅಂತ ಒಂದು ದೊಡ್ಡ ಬ್ಯಾನರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಅದೇ ಒಂದು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇದ್ದೆ. ಶ್ ಮೂವಿ ಆಯಿತು, ಎ ಮೂವಿ ಆಯಿತು, ಉಪೇಂದ್ರ, ಉಪ್ಪಿಟ್ಟು, ಸೂಪರ್. ಸೊ ಈ ಥರ ಸಾಲ್ ಸಾಲ್ ಮೂವಿನೇ ಇದೆ. ಹಿಟ್ ಮೂವಿ ಕೊಟ್ಟಂಥ ಡೈರೆಕ್ಟರ್ ಈ ಒಂದು ವರ್ಲ್ಡಲ್ಲೇ ಸೆವೆಂತ್
ಹೌದು, ಸ್ಪೇ ಹೌದು.
ಪ್ಲೇಸಲ್ಲಿದ್ದಾರೆ. ಸೊ ಆ ಥರ ಒಂದು ಡೈರೆಕ್ಟರ್ ನನಗೊಂದು ಕಾಸ್ಟ್ ಮಾಡಿ ನಾನು ಅವರ ಡೈರೆಕ್ಷನ್ ನಾನು ವರ್ಕ್ ಮಾಡಿದ್ದೀನಿ ಅನ್ನೋದು ಒಂದು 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 ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಲೈಕ್ ತುಂಬ ಚೆನ್ನಾಗಿತ್ತು ಆ ಪ್ರಾಸೆಸ್ಸು. ಲೈಕ್ ನಾನು ಲೈಕ್ ಡೈರೆಕ್ಟ್ ಮಾಡಬೇಕಾದ್ರೆ ಒಂದು ಒಂದು ಸೀನಲ್ಲಿ ಏನಾಗುತ್ತೆ, ಅದೇ ಶೂಟಿಂಗ್ ಟೈಮಲ್ಲಿ ಸರು ನಮಗೇನು ಕ್ಯಾರೆಕ್ಟರ್ ಹೇಳಲ್ಲ, ಹಿಂಗೆ ಏನು ಯಾವ ಥರ ಕ್ಯಾರೆಕ್ಟ್ರು. ನನಗೆ ಗೊತ್ತಿತ್ತು ಉಪೇಂದ್ರ ಸರ್ ಮೂವಿ ಅಂದ ತಕ್ಷಣ ಅವ್ರು ಡೈರೆಕ್ಷನ್ ಮಾಡ್ತಿದ್ದಾರೆ, ನಾವು ಬ್ಲ್ಯಾಂಕಾಗೆ ಹೋಗಬೇಕು, ಯಾವುದು ಎಕ್ಸ್ಪೆಕ್ಟೇಷನ್ನು ಹಿಂಗಿರುತ್ತೆ ಹಾಗಿರುತ್ತೆ, ಓ ನಮ್ಮ ಮೊದಲೇ ನಮ್ಗೆ ಸ್ಟೋರಿ ಹೇಳ್ತಾರೆ, ಅದೇನು ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಅಂದರೆ ಬ್ಲ್ಯಾಂಕಾಗೆ ಹೋಗಿದ್ದೆ.
ಹ್ಮ್
ಸರ್ ಹೇಳಿದರು, ಈ ಥರ ಮೂರು ಲುಕ್ ಇದೆ, ಮೂರು ಲುಕ್ ಇರುತ್ತಮ್ಮ, ಈ ಥರ ಮಾಡು ಅಂತ. ನಾವು ನಿಂತ್ಕೊಂಡಿದ್ವಿ, ಮೂರು ಲುಕ್ ಕೊಟ್ಟೆ ನಾನು. ಕೊಟ್ಟ ತಕ್ಷಣವೇ ಟೇಕ್ ಓಕೆ ಆಯಿತು.
ಹ್ಞೂ
ಅವಾಗ ಮೈಕಲ್ಲಿ ಹೇಳ್ತಾರೆ ವೆರಿ ವೆರಿ ಗುಡ್ ಅಂತೇಳಿ. ಸೊ ಅಂದ ತಕ್ಷಣವೇ ನಂಗೆ ಗೊತ್ತಾಗಿಲ್ಲ ಅದು, ಅಂದರೆ ಒನ್ ಟೇಕಲ್ಲಿ ಆಯಿತು. ಆಮೇಲೆ ಸೈಡಲ್ಲಿ ಬಂದ ತಕ್ಷಣ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆಲ್ಲ ಕೇಳಿದೆ, ಏನು ಟೇಕ್ ಓಕೆ ಆಯಿತಾ ಅಂತ. ಆಯಿತು ಸರೇ ಅಂದ್ರಲ್ಲ, ವೆರಿ ವೆರಿ ಗುಡ್ ಅಂತ ಅಂತ. ಸೊ ಆ ಟೈಮಲ್ಲಿ ನಂಗೆ ಹೆಂಗೆ ಅನ್ನಿಸ್ತಂದರೆ ಒಂದು ಒಂದು ಬಹುಮಾನ ಸಿಕ್ಕಂಗಾಯ್ತು, ಒಂದು ಏನೋ ಅಚೀವ್ ಮಾಡಿದ್ದೀನೇನೋ ಅಂತ ಫೀಲು.
ಹೌದು.
ಲೈಕ್ ಆ ಒಂದು ಸಂದರ್ಭನ ಮರೆಯೋಕ್ಕೆ ಆಗಲ್ಲ ಇದುವರೆಗೂ. ಸೊ ಅಲ್ಲಿ ಸರ್ ಏನಾದರೂ ಒಂದು ಹೇಳ್ತಿರ್ಬೇಕಾದ್ರೆ ನಾನು ಕೇಳ್ತಾ ಇರ್ತಿದ್ದೆ, ಹೇಗೆ ಅವ್ರ ಮೈಂಡಲ್ಲಿ ಏನಿದೆ, ಅವ್ರು ನನ್ನನ್ನು ಯಾವ ರೀತಿ ಅವರು ನೋಡಬೇಕು, ಅಂದರೆ ಆ್ಯಕ್ಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಆ ರೀತಿ ನಾನು ಅವರ ಒಂದು ಮೈಂಡ್ನ ನಾನು ರೀಡ್ ಮಾಡಿ ಲೈಕ್ ಅದೇ ರೀತಿ ನಾನು ನನ್ನ ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟೆ.
ಹ್ಞೂ
ಸೊ ಆ ರೀತಿ ನೋಡಿದಾಗ ಎಷ್ಟೊಂದು ಜನರ ಕನಸಾಗಿರುತ್ತೆ, ಎಷ್ಟೊಂದು ಆರ್ಟಿಸ್ಟ್ಗಳ ಕನಸು ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡಬೇಕು ಅನ್ನೋದು.
ಎಸ್ ಹೌದು.
ಸೊ ಆ ಒಂದು ಭಾಗ್ಯ ನಂಗೆ ಸಿಕ್ಕಿದೆ ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಅನ್ಕೋತೀನಿ.
ಎಷ್ಟು ಸೀನ್ಗಳಲ್ಲಿ ಬರ್ತೀರಿ ನೀವು you I ಸಿನಿಮಾದಲ್ಲಿ?
ಅದೊಂದು ಅದು ಸೀನಲ್ಲಿ ಅಂದರೆ ಬರ್ತೀನಿ, ಅಟ್ಲೀಸ್ಟ್ ಒಂದು ಟ್ರಾವೆಲಿಂಗ್ ಥರ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ನೋಡ್ಬೋದು ನೀವು.
ಅಲ್ಲ,
ಮೂವಿ ನೋಡಿದ್ಮೇಲೆ ನಿಮ್ಗೆ ಇನ್ನೂ ಕರೆಕ್ಟಾಗಿ ಒಂದು ಪಿಕ್ಚರ್ ಸಿಗುತ್ತೆ ಯಾವ ರೀತಿ ಅಂತ.
ಈಗ ನಿನ್ನೆ ಉಪೇಂದ್ರ ಅವರು ಮತ್ತು ಅನುಶ್ರೀ ಅವರು, ಫಸ್ಟ್ ಆಫ್ ಆಲ್ ಅನುಶ್ರೀ ಅವರು ಹೇಳ್ತಾ ಇದ್ರು ತಮಗೆ ತಮಗೆ ಅಂತಲ್ಲ ಎಲ್ರಿಗೂ ಕೂಡ, ಅಂದರೆ ಉಪೇಂದ್ರ ಸರ್ ಡೈರೆಕ್ಷನ್ ಜೊತೆಗೆ ಅಂದರೆ ಅವರ ಸಿನಿಮಾದ ಒಂದು ಕ್ಯಾರೆಕ್ಟರೈಸೇಷನ್ಸ್ ಹೇಳೋದ್ರ ಜೊತೆಗೆ ಈ ಟ್ರೈನಿಂಗು ಕೂಡ ಕೊಡ್ತಾ ಇದ್ರ ಅಂತ.
ಹ್ಞೂ ಹಾಂ, ಇಲ್ಲ, ಆ ಥರ ಏನಿಲ್ಲ.
ಇಲ್ಲ ಹೇಳಲೇಬಾರ್ದು, ಹಿಂಗೆ ಇರಬೇಕು, ಈ ಒಂದು ಸಿನಿಮಾದ ಗುಟ್ಟನ್ನು ಬಿಟ್ಕೊಂಡು ಕೊಡಬಾರ್ದು ಅನ್ನುವಂಥದ್ದು.
ಸಿ ಸಿ ಆ ಥರ ಅಲ್ಲ, ಲೈಕ್ ಇಡೀ ಒಂದು ಒಂದು ಟೀಮ್ ವರ್ಕ್ ಇದು. ಯು ಐ ಅಲ್ಲಿ ಎಷ್ಟೊಂದು ಜನ ವರ್ಕ್ ಮಾಡಿದ್ದಾರೆ, ಒಂದು ದೊಡ್ಡ ಪ್ರೊಡಕ್ಷನ್ ಇದು, ಎಷ್ಟೊಂದು ಖರ್ಚು ಮಾಡಿದ್ದಾರೆ ಮೂವಿಗೆ, ಒಂದು ಹೈ ಬಜೆಟ್ ಮೂವಿ.
ಹ್ಞೂ
ಸೊ ಆ ಥರ ಮೂವಿ ಇರಬೇಕಾದ್ರೆ ನಾವು ಸ್ಪಾಯ್ಲರ್ ಆಗಬಾರ್ದಲ್ಲ, ಅದೊಂದು ಸೆನ್ಸ್, ಅದು ಒಂದು ಕಾಮನ್ ಸೆನ್ಸ್. ಇವಾಗ ನಾವು ಅದನ್ನು ಬಿಟ್ಕೊಟ್ಟಾಗ ಜನರಿಗೆ ಬಿಟ್ಟು ಅದು ಆ ಕ್ಯೂರಿಯಾಸಿಟಿ ಹೋಗುತ್ತೆ. ಈಗ ಸರ್ ಹೇಳೋ ಹಾಗೆ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಒಂದು ಬ್ಲ್ಯಾಂಕ್ ಆಗಿ ನೋಡಬೇಕಾದ್ರೆ ನಮ್ಗೆ ಅನ್ನಿಸ್ಬೇಕು, ಆ ಒಂದು ಪ್ರಾಸೆಸ್ನ ಎಂಜಾಯ್ ಮಾಡಬೇಕು, ಆ ಒಂದು ಸ್ಟೋರಿನ ಎಂಜಾಯ್ ಮಾಡಬೇಕು. ಸೊ ಇವಾಗ ನಾನು ಹೇಳ್ಬಿಟ್ರೆ ನಿಮಗೆ ಓ ಇದು ಆಲ್ರೆಡಿ ಹೇಳಿದ್ರು, ಓ ಇದು ಹಿಂಗಿದೆ ಹಂಗಿದೆ ಅಂದಾಗ ಅದು ಆ ಒಂದು ಮಜಾ ಕೊಡಲ್ಲ ಮೂವಿ. ಒಂದು ಆ್ಯಸ್ ಅ ಪ್ರೇಕ್ಷಕರಾಗಿ ಆ ಒಂದು ಆ ಒಂದು ಎಂಜಾಯ್ಮೆಂಟ್ ನಿಮ್ಗೆ ಸಿಗಲ್ಲ.
ಹ್ಞೂ ಹ್ಞೂ
ನಾನು ಹೇಳಿದ್ದೆ ನಿಮಗೆ ನಿನ್ನೆ ಹೇಳಿದ್ನಲ್ಲ ಇದರಲ್ಲಿ, ಎಷ್ಟೊಂದು ಜನ ಇವಾಗ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಾಕ್ಬಿಡ್ತಾರೆ.
ಹೌದು. ಹ್ಞೂ ಮೊಬೈಲ್ನಲ್ಲಿ. ಹೌದು,
ಹಾಕಿದ ತಕ್ಷಣ ಅದು ಸ್ಪಾಯ್ಲರ್ ಆಗುತ್ತೆ. ಅವಾಗ ಅದು ಸಿ ಆ ಒಂದು ಟೀಮ್ಗೆ ಅದು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಎರಡು ಎರಡು ವರ್ಷದಿಂದ ಎರಡೂವರೆ ವರ್ಷದಿಂದ ಸತತವಾಗಿ ಅವರು ಅಷ್ಟು ಆ ಒಂದು ನೀಟ್ನೆ ಅಂದರೆ ಒಂದು ಆ ಪರ್ಫೆಕ್ಷನ್ ಬರಲಿ ಅಂತ ಎಷ್ಟೊಂದು ಕೆಲಸ ಮಾಡಿದ್ದಾರೆ, ಅದಕ್ಕೊಂದು ನ್ಯಾಯ ದೊರಕಲ್ಲ. ಸೊ ಹಾಗಾಗಿ ಟ್ರೈನಿಂಗ್ ಅಲ್ಲ, ಅದು ಒಂದು ಕಾಮನ್ ಸೆನ್ಸ್.
ಖಂಡಿತವಾಗಿ.
ನಾವು ಬಿಟ್ಟು ಕೊಟ್ಬಿಟ್ರೆ ಅದು ಸರಿ ಹೋಗಲ್ಲ ಅನ್ನೋದು.
ಇಲ್ಲ, ಯಾರೂ ಕೂಡ ಯು ಐಯಲ್ಲಿ ವರ್ಕ್ ಮಾಡಿರ್ತಕ್ಕಂಥವ್ರಲ್ಲಿ ನನ್ನ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಕೂಡ ಏನಾಯಿತು, ಇನ್ನೇನು ಬರುತ್ತಲ್ಲ ಗುರು ಬಿಡು ಗುರು, ಇನ್ನೇನು ಬರುತ್ತಲ್ಲ ಸರ್ ಬಂದ್ಬಿಡುತ್ತಲ್ಲ, ಪ್ರತಿ ಒಬ್ಬರು ಹೇಳೋವಂಥ ಒಂದು ಕಾಮನ್ ಡೈಲಾಗ್ ಅಂದರೆ ಇದೇನೆ.
ಹೌದು
ಸೊ ನೀವು ಕೂಡ ಅಷ್ಟೇ ಅದ್ಭುತವಾಗಿ ಹೇಳಿದ್ರಿ.
ಹೌದೌದು.
ಮತ್ತೆ ನಿನ್ನೆ ಅದೇನೆ ನಾನು ಕೇಳೋದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ, ಅಂದರೆ ಪೈರಸಿ ಮಾಡಬೇಡಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ರಿ ನಿನ್ನೆನೂ ಕೂಡ.
ಹ್ಞೂ ಹೌದು
ಸೊ ಅದನ್ನು ಕೇಳೋಣ ಅಂದ್ಕೊಂಡೆ, ಅದಕ್ಕಿಂತ ಮುಂಚೆ ನೀವೇ ಹೇಳಿದ್ರಿ. ಎಸ್, ಅಂದರೆ ಕ್ಯಾ ಅಂದರೆ ಸಿನಿಮಾದ ಒಂದು ಕತೆ ಅಂತೂ ನೀವು ಬಿಟ್ಕೊಂಡು ಕೊಡಲ್ಲ.
ಹೌದು.
ಈಗ ಬಂದಿರೋದ್ರಲ್ಲಿ ಒಂದು ವಿಚಾರ ಮಾಡೋಣ ಅಂತ ತಗೊಳ್ಳೋದಕ್ಕೆ ಹೋದಾಗ ಫಸ್ಟು ಒಂದು ಟ್ರೋಲ್ ಆಗುತ್ತೆ ಸಾಂಗನ್ನು ಬಿಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ಮುಂಚೆ ಒಂದು ಕುದುರೆ ಲಾಳ ಪ್ಲಸ್ ಒಂದು ಸಿಂಬಲ್, ಮೂರು ನಾಮ ಅಂದ್ಕೋಬೇಕಾ, ಕುದುರೆ ಲಾಳ ಅಂದ್ಕೋಬೇಕಾ, ಏನು ಅಂದ್ಕೋಬೇಕು ಅಂತ ಗೊತ್ತಾಗದೆ ಒಂದು ಪೋಸ್ಟರ್ ಬಿಟ್ಟಿದ್ದು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದ್ರ ನೆಕ್ಸ್ಟು ಒಂದು U I this is not a A I word, this is a U I word ಅಂತ ಅಂದ್ಬಿಟ್ಟು ಅದ್ರದ್ದೊಂದು ಕಾನ್ಸೆಪ್ಟ್ ಬಿಡ್ತಾರೆ ಥೀಮು.
ಹ್ಞೂ you I word. ಹೌದೌದು.
ಅಂದರೆ ನೋಡುಗರ ಕಣ್ಣಿಗೆ ಏನು ಈ ಒಂದು ಕಲ್ಕಿ ಅವತಾರ ರೂಪದಲ್ಲಿ ಬರ್ತಕ್ಕಂಥದ್ದು ಕುದುರೆಯಲ್ಲಿ ಅವರು.
ಹ್ಞೂ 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 ಹ್ಞೂ
ಸೊ ಅದನ್ನು ಬಿಡ್ತಾರೆ. ಅದನ್ನು ಬಿಟ್ಟು ನೆಕ್ಸ್ಟು ಅಂದರೆ ಏನೋ ಹಿಂದಿನ ಕತೆ ತೆಗಿತಾರೆ ತೆಗಿತಾರೆ ಹಿಂದಿನ ಕತೆದು ಏನೋ ಸ್ಟೋರಿನ ಹೇಳ್ತಾರೆ ಅಂತ ನೋಡೋದಕ್ಕೋದ್ರೆ ಇದ್ದಕ್ಕಿದ್ದಂಗೆ ಬಿಟ್ಟರು.
ಹೌದು ಇವಾಗ ಹೌದು. ಹ್ಞೂ
ಪ್ರತಿಯೊಬ್ಬರಿಗೂ ಎರಡು ಸಾವಿರದ ನಲ್ವತ್ತಕ್ಕೆ ಬಿಟ್ಬಿಟ್ರು ಒಂದೇ ಸರಿ.
ಹೌದೌದು. ವಾರ್ನರ್
ಪ್ರತಿಯೊಬ್ಬರು ಹಾಂ ಜಾತಿ ಮುದ್ರೆ ಹಾಕಿಸ್ಕೋಬೇಕು ಅಂತ ಬಿಟ್ಟರು. ಮತ್ತು ಕಡ್ಡಾಯವಾಗಿ ಮೂಲಭೂತ ಸೌಕರ್ಯಗಳ ಹಕ್ಕು ಮೊಬೈಲು ಮತ್ತು ಏನು ತಿಂಡಿ ತಿನಿಸುಗಳು ಅನ್ನೋದ್ರ ಬಗ್ಗೆ ಬಿಟ್ಟರು.
ಅಂದರೆ ತಿಂಡಿ. ಹೌದು.
ಅಂದರೆ ಏನು ಹೇಳೋದಕ್ಕೆ ಹೋಗ್ತಾ ಇದ್ದಾರೆ ಈ ಒಂದು ಈ ಟ್ರೈಲರು ಟೀಸರು ಇವನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ ನಿಮ್ಗೆ?
ಹ್ಞೂ
ಆ್ಯಡ್ ಆ್ಯಸ್ ಎ ಆಡಿಯನ್ ಆಗಿ ಏನು ಅನ್ಸುತ್ತೆ?
ಸಿ ಸಿ ಆ್ಯಸ್ ಎ ಆಡಿಯನ್ ಆಗಿ ಇವಾಗ ನಾನು ನೋಡಿರೋ ಪ್ರಕಾರ ಎಷ್ಟೊಂದು ರಿಯಾಕ್ಷನ್ಸ್ ನೋಡಿದ್ದೆ ನಾನು. ಸೊ ಒಬ್ಬೊಬ್ರು ಒಂದೊಂದು ಥರ ಥಿಂಕ್ ಮಾಡ್ತಾರೆ.
ಎಸ್,
ಒಬ್ಬೊಬ್ರು ಏನು ಥಿಂಕ್ ಮಾಡ್ತಾರೆ, ಒಂದು ಬಾಳೆಹಣ್ಣಿಗೋಸ್ಕರ ನಾವು ಮುಂದಿನ ಜನ್ರೇಷನಲ್ಲಿ ಇಷ್ಟು ಹೋರಾಟ ಮಾಡಬೇಕಾಗುತ್ತೆ.
ಹೌದು,
ಸೊ ನಾವು ಈ ಒಂದು ಸೊಸೈಟಿ ಒಂದು ಪ್ರಾಸೆಸ್ ಏನಿರುತ್ತೆ ಆ ಪ್ರಾಸೆಸ್ ಪ್ರಕಾರ ಅಂದರೆ ನಾವು ಹೋ ಹೋಗ್ಬಿಟ್ರೆ ನಮ್ಮ ತನ ನಾವು ಕೇಳಿಲ್ಲ, ನಮ್ಮ ಮಾತನ್ನು ನಾವು ಕೇಳಿಲ್ಲ ಅಂದರೆ, ಸಿ ನಮ್ಮ ಮಾತನ್ನ ನಾವು ಕೇಳಿಲ್ಲ ಅಂದರೆ ಮುಂದೆ ಈ ಥರ ಪರಿಸ್ಥಿತಿ ಬರ್ಬೋದೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ ವಾರ್ನರ್ ನೋಡಿ.
ಎಸ್ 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 ಹಾಂ,
ಸೊ ಅದು ಇರ್ಬೋದು. ಇವಾಗ ಮಂಗಳ ಗ್ರಹ ಅಷ್ಟು ಹೋಗೋದು, ಅಷ್ಟು ಟೆಕ್ನಾಲಜಿ ಮುಂದೆ ಹೊರದಿದೆ, ಬಟ್
ಹ್ಞೂ, ಪಾತಾಳಕ್ಕೆ ಬಿದ್ದು ಹೋಗ್ತಾರೆ.
ಪಾತಾಳಕ್ಕೆ ಬಿದ್ದೋಗ್ತಾ ಇದ್ದೀವಿ. ಸೊ ಆ ಥರ ಚಿಕ್ಕ ಚಿಕ್ಕ ಹಿಂಟ್ನ ಕೊಟ್ಟಿದ್ದಾರೆ ಸರ್.
ಹ್ಞೂ,
ಅಂದರೆ ಲೈಕ್ ಒಬ್ಬೊಬ್ಬರದ್ದು ಒಂದೊಂದು ಥರ ಥಿಂಕಿಂಗ್ ವೈಸ್ ಆಯಿತು.
ಎಸ್,
ಅಂದರೆ ಲೈಕ್ ತುಂಬ ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಈಗ ನಮ್ಮ ಇಮ್ಯಾಜಿನಿಗೆ ತಕ್ಕಂತೆ, ಅಂದರೆ ಲೈಕ್ ಒಂದು ಇಮ್ಯಾಜಿನ್ ಮಾಡ್ಕೋಬೋದು, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು.
ಹ್ಞೂ ಹ್ಞೂ,
ಸೊ ಅದು ಆಗೋದು ಒಬ್ಬರಿಗೆ, ಅದು ಉಪೇಂದ್ರ ಸರ್ ಅವ್ರಿಗೆ.
ಖಂಡಿತವಾಗಿ. ಹ್ಞೂ
ಅದಕ್ಕೆ ಅವ್ರನ್ನ ಸೂಪರ್ ಸ್ಟಾರ್ ಅಂತ ಹೇಳೋದು.
ಮೇಡಮ್, ಇನ್ನು ಉಪೇಂದ್ರ ಸರ್ ಒಂದು ಮಾತು ಹೇಳ್ತಾರೆ, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಶಾರ್ಟ್ಸ್ ಬರುತ್ತೆ, ಅದನ್ನು ನೋಡಿ ಅದೊಂದು ಒಂದು ಮಾತು ಹೇಳ್ತಾರೆ ಇದರಲ್ಲಿ.
ಹ್ಞೂ ಹ್ಞೂ ಅದೇ ಅರ್ಥ ಆಗಲ್ಲ, ಅರ್ಥ ಆದವರು ಹತ್ತು ಜನಕ್ಕೆ ಹೇಳಿ ಅಂತ ಹೇಳಿದ್ದಾರೆ.
ಧಿಕ್ಕಾರಕ್ಕೆ. ಹೌದು, ಅಲ್ಲ ಅದೊಂದು.
ಸೊ
ಮತ್ತೆ ಇನ್ನೊಂದು ಅದೇ ವಾರ್ನರಲ್ಲೇನೆ ಒಂದು ಲಾಸ್ಟ್ ಡೈಲಾಗ್ ಇದೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಹ್ಞೂ ಹ್ಞೂ ಕ್ಕಿಂತ
ಅಂದರೆ ಉಪೇಂದ್ರ ಅವ್ರನ್ನ ನಾವು ನೋಡಿದಾಗೆ ಪ್ರತಿಯೊಂದು ವಿಚಾರದಲ್ಲೂ ಒಂದು ರಾಜಕೀಯದ ಒಳಮುಖಗಳನ್ನ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ
ರಾಜಕೀಯದಕ್ಕೆ ನಾನು ಬಂದರೆ ಹಿಂಗೆ ಮಾಡ್ತೀನಿ ನಾನು ಅನ್ನೋದನ್ನ ತೋರಿಸೋದಕ್ಕೆ ಹೋಗ್ತಾರೆ.
ಹೌದೌದು.
ಮತ್ತು ರಾಜಕೀಯದವರು ಈ ಥರ ಇದ್ದಾರೆ, ಅದನ್ನು ಅರ್ಥ ಮಾಡ್ಕೊಳ್ರು ಅಂತ ಎತ್ತಿ ಒಡೆದು ತೋರಿಸೋ ಥರ, ತಲೆಗೆ ಒಡೆದು ತೋರಿಸೋ ಥರದಲ್ಲಿ ಹೇಳುವಂಥ ಒಂದು ಪ್ರಯತ್ನಗಳನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಞೂ ತಲೆಗೆ ಹೊಡ್ದಂಗೆ ಹೇಳಿದ್ರು. ಹೌದೌದು.
ನೀವು ಆಗಿನ ಕಾಲದಿಂದ ಅಂತ ತಗೊಳ್ಳೋದಕ್ಕೋದ್ರು ಎ ಆಗ್ಬೋದು, ಇನ್ನು ನೆಕ್ಸ್ಟು ಸೂಪರ್ ಆಗ್ಬೋದು.
ಹೌದು. ಹ್ಞೂ ಹ್ಞೂ
ಸೊ ಅವರು ಡೈರೆಕ್ಷನ್ ಏನು ಮಾಡ್ಕೊಂಡ್ ಬಂದಿದ್ದಾರೆ, ಪ್ರತಿಯೊಂದರಲ್ಲೂ ಒಂದು ಒಂದು ಹೇಳೇನಾದರೂ ಬಿಟ್ಟಿರ್ತಾರೆ ರಾಜಕೀಯದ ಒಂದು ಸುದ್ದಿ.
ಹ್ಞೂ ಹ್ಞೂ ಖಂಡಿತ. ಇವಾಗ ನೋಡಿ ಎಷ್ಟೊಂದು ಪೊಲಿಟಿಕಲಿ ಆಯಿತು, ಎಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ನಮ್ಮ ಸಮಾಜದಲ್ಲಿ. ಸೊ ಇವಾಗ ಎಷ್ಟೊಂದು ಟೀಕೆಗಳಾಗುತ್ತೆ ಅವ್ರ ಮೇಲೆ, ಅಂದರೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
ಸೊ ಅದನ್ನು ಎಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಒಂದು
ಅಧಿಕಾರ.
ಬೆಲೆ ಜಯಿಸ್.
ಬೆಲೆ ಜಾಸ್ತಿ ಅನ್ನೋ ರೀತಿಲಿ ಹೇಳಿದ್ದಾರೆ. ಸೊ ಆ ಥರ ತುಂಬ ಕಂಟೆಂಟ್ಸ್ ಇರ್ಬೋದು ಈ ಮೂವಿಲಿ. ಇನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಈ ಥರ ಪರಿಸ್ಥಿತಿ ಬರಬಾರ್ದು ಅನ್ನೋದು ಇರ್ಬೋದು. ಸೊ ಅರ್ಥ ಮಾಡ್ಕೊಳ್ಳಿ ಅನ್ನೋ ಥರ ತಲೆಯಲ್ಲಿ ಹೊಡೆದು ಹೇಳಿರ್ಬೋದು.
ಹೌದು.
ಸೊ ತುಂಬ ರೀತಿಲಿ ನಮ್ಗೆ ಹೇಳಕ್ ಹೊರಟಿರ್ಬೋದು ಸರ್.
ಹ್ಞೂ
ಸೊ ನಾ
ಈ ಈ ಸಿನಿಮಾದಲ್ಲಿ ಸರ್ ಏನಾದರೂ ರಾಜಕಾರಣಿನ ಎಲ್ಲರನ್ನೂ ಶೂಟ್ ಮಾಡ್ತಾರೆ?
ಹ್ಞೂ ಅಂದರೆ ಸೂಪರಲ್ಲಿ ಆ್ಯಸ್ ಎ ಮಿನಿಸ್ಟರ್ ಅಂದರೆ ಏನು ಸಿ ಎಮ್ ಆಗಿ ಮಾತ್ರ ಕಾಣಿಸ್ಕೊತಾರೆ.
ಗೊತ್ತಿಲ್ಲ. ಹಾಂ ಹಾಂ
ಇದರಲ್ಲಿ ಏನಾದರೂ ಪ್ರೈಮ್ ಮಿನಿಸ್ಟರ್ ಆಗಿ ಆ ಥರ ಇಡೀ ದೇಶನೇ ಕಂಟ್ರೋಲ್ ಮಾಡುವಂತಹ ಒಂದು ಮನಸ್ಥಿತಿ ಈ ಈ ಥರ ಏನಾದರೂ ಇದೆಯಾ?
ಹ್ಞೂ ಖಂಡಿತ ಗೊತ್ತಿಲ್ಲ.
ಅವ್ರು ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ ಅವರು.
ನಾನು ಆ್ಯಸ್ ನೀವು ಹೆಂಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡಬೇಕು ಮೂವಿ ಅಂತಿದ್ರಲ್ಲ, ಅದೇ ರೀತಿ ನಾನು ಆ್ಯಸ್ ಅಭಿಮಾನಿಯಾಗಿ ನಾನು ವೇಟ್ ಮಾಡ್ತಿದ್ದೀನಿ December twentieth.
ಹ್ಞೂ
So first six six ಓ ಕ್ಲಾಕೇ ಇದೆ ಫ್ಯಾನ್ ಶೋ.
ಹೌದು ಹೌದು ಹ್ಞೂ
ಸೊ ನಾನು ಬರ್ತೀನಿ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ. ಅದಾದಮೇಲೆ ಏನು ಇರುತ್ತಲ್ಲ, ನಾವೇ ಮತ್ತೆ ನಾವೇನು ಮಾತಾಡೋಣ ಅದ್ರ ಬಗ್ಗೆ ಇನ್ನೂ ಹತ್ತು ಹಲವಾರು ನಾನು ನಾನು ಹೇಳ್ಬೋದು ಅವಾಗ.
ಹೌದು, ಮಾತಾಡೋದು. ಹೌದು, ಹಿಂಗಿದ್ದೆ ಅಂತ.
ಸೊ
ಎಸ್ ಸರ್, ನೀವು ಯಾವ ಥಿಯೇಟ್ರಿಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ನನಗೆ
ಸಿದ್ದೇಶ್ವರದಲ್ಲೂ ಹಾಕಿದ್ದಾರೆ, ಇಲ್ಲೇ ನಿಮ್ಮ ಏರಿಯಾ ನಿಯರೇನೆ.
ಇಲ್ಲ ಎಲ್ಲ ನಮ್ಮ you I team ಜೊತೆಗೆ ಹೋಗೋ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಓಕೆ, ಎಲ್ಲಿ ಏನಾದರೂ ಪ್ಲ್ಯಾನ್ ಅಲ್ಲಿ ಹೇಳಿದಾರಾ ಎಕ್ಸಾಕ್ಟ್?
ಸೊ ಇಲ್ಲ, ಇನ್ನೂ ಹೇಳಿಲ್ಲ, ಬಟ್ ಮಾತುಕತೆ ನಿನ್ನೆ ಸರ್ ಎಲ್ಲ ಮಾತಾಡ್ತಾ ಇದ್ರು.
ಹ್ಞೂ
ಸೊ ನೋಡಿಕೊಂಡು ಎಲ್ಲರ ಜೊತೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಂದು ಚಿಕ್ಕ ವಯಸ್ಸಿಂದನೂ ಒಂದು ಕನಸಿತ್ತು, ಲೈಕ್ ನಾನೊಂದು ಮಿರರಲ್ಲಿ ನೋಡಿದಾಗ ಅನಿಸ್ತಿತ್ತು ನಾನು ಆ್ಯಕ್ಟ್ ಮಾಡ್ಬೋದು, ನಾನು ನಾನು ಓಕೆ ಒಂದು ಒಳ್ಳೆ ಪ್ರೊಡಕ್ಷನ್ ವರ್ಕ್ ಮಾಡ್ಬೋದು ಮಾಡ್ಬೋದು ಅನ್ನೋದೊಂದು ಆಸೆ ಇತ್ತು.
ಹ್ಞೂ
But as a being a transgender, okay ನಮ್ಗೆ ಯಾರು ಅವಕಾಶ ಕೊಡ್ತಾರೆ ಬಿಡು, ನಮಗೆಲ್ಲಿ ಒಂದು ಕಾಸ್ಟ್ ಮಾಡ್ತಾರೆ ಅನ್ನೋದೊಂದು ಇತ್ತದು.
ಹ್ಞೂ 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 ಹ್ಞೂ
ಬಟ್ ಸರ್ ಒಂದು ಈ ಅವಕಾಶ ಕೊಟ್ಟರು ನನಗೆ. ಅದು ನಾನು ಅಂದ್ಕೊಂಡಿರಲಿಲ್ಲ. ಸೊ ಒಂದು ಒಳ್ಳೆ ಪಾತ್ರನೂ ಕೊಟ್ಟಿದ್ದಾರೆ. ಸೊ ಲೈಕ್ ಅವ್ರಿಗೆ ಯಾವತ್ತೂ ಗ್ರ್ಯಾಟಿಟ್ಯೂಡ್ ನನಗಿದ್ದೇ ಇರುತ್ತೆ. ಲೈಕ್ ನಾನು ನಾನು ಅವ್ರ ಮೇಲಿರೋ ಒಂದು ಅಭಿಮಾನ ಇನ್ನೂ ಜಾಸ್ತಿ ಆಯ್ತು ನನಗೆ.
ಹೌದು.
ಸೊ ಖುಷಿ ಆಯಿತು ಅವ್ರ ಜೊತೆಗೆ ವರ್ಕ್ ಮಾಡ್ತಾ. ಒಂದು ಆ ಜರ್ನಿ ಇದೆ ಅಲ್ಲ ಸರ್ ಜೊತೆಗೆ, ಆ ಒಂದು ಶೂಟಿಂಗ್ ಟೈಮಲ್ಲಿ ಆಯಿತು, ಹೇಗೆ ಅವ್ರು ನಮ್ಮನ್ನು ನಡೆಸ್ಕೋತಾರೆ, ಲೈಕ್ ಒಂದು ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತಲೇ ಹೇಳ್ಬೋದು.
ಎಸ್.
ಅಷ್ಟು ಸಿಂಪ್ಲಿಸಿಟಿ ಅಂದರೆ ಲೈಕ್ ನಾವು ಲೈಕ್ ಒಂದು ಒಬ್ಬ ಡೈರೆಕ್ಟರ್ ಹೇಗೆ ಒಬ್ಬ ಆರ್ಟಿಸ್ಟ್ ಕಡೆ ಕೆಲಸ ತಗೋಬೇಕು ಅನ್ನೋದನ್ನ ಸರ್ ಎಷ್ಟು ನೀಟಾಗಿ ನಮ್ಮ ಜೊತೆಗೆ ತಗೊಂಡಿದ್ದಾರೆ.
ಹ್ಞೂ.
ಸೊ ಹಾಗಾಗಿ ಅದು ಮರೆಯೋಕ್ಕಾಗಲ್ಲ ಅವ್ರ ಜೊತೆಗೆ ವರ್ಕ್ ಮಾಡಿರೋದು, ಆ ಒಂದು ಜರ್ನಿನ.
ಹೌದು.
ಯಾ.